ಎಲ್ರಿಗೂ ಜೈ ಭೀಮ್. DPS ಪೌರ ಕಾರ್ಮಿಕರಿಗೆ ಕಾಯಂ ಆಗಿದೆ ಅಂತೇಳಿ ಎಲ್ಲ ಅವರವ್ರ ಡಿವಿಷನಲ್ಲಿ ಆರ್ಡರ್ ಕಾಪಿಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲ ಪೌರ ಕಾರ್ಮಿಕರಿಗೆ ಶುಭಾಶಯಗಳು, ಒಳ್ಳೆಯದಾಗಲಿ. ನಿಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸಿ, ನಿಮ್ಮ ಮಕ್ಕಳನ್ನು ಒಳ್ಳೆಯ ಆರೋಗ್ಯವಂತ ಇರೋಕ್ಕೆ ಒಳ್ಳೆಯ ಆಹಾರವನ್ನು ಕೊಡಿ. ಯಾಕೆಂದರೆ ಮೊದಲು ಸಂಬಳ ಕಡಿಮೆ ಬರ್ತಾಯಿತ್ತು, ಈಗ ಸಂಬಳ ಜಾಸ್ತಿ ಆಗಿದೆ. ಆದರೂ ಪರವಾಗಿಲ್ಲ, ನಿಮ್ಮ ಮಕ್ಕಳು ಚೆನ್ನಾಗಿ ನೋಡಿಕೊಡ್ರಿ, ಆಸ್ತಿ ಪಾಸ್ತಿ ಮಾಡಿರಿ, ಚೆನ್ನಾಗಿರಿ. ಒಂದು, ಯಾವತ್ತೂ ಕೂಡ ಪೌರ ಕಾರ್ಮಿಕರ ಬಗ್ಗೆ ಚಕಾರನೇ ಎತ್ತಿರುವಂಥ MLAಗಳು ಆರ್ಡರ್ ಕಾಪಿ ಕೊಡ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ನಮಗೆ ನಗು ಬರ್ತಾಯಿದೆ. ಒಂದು ದಿನ ಕೂಡ ಅವರು MLA ಆದವರು ವಿಧಾನಸೌಧದಲ್ಲಿ ಚಕಾರನೇ ಎತ್ತಿಲ್ಲ. ಯಾರೋ ಒಬ್ಬರೋ ಇಬ್ಬರು ಮಾತಾಡಿರ್ಬೋದು ಅಷ್ಟೇ ಗೊತ್ತು, ಮಿಕ್ಕ MLAಗಳು ಯಾರೂ ಮಾತಾಡಿಲ್ಲ. MLA ಕೈಗಳಿಂದ ನಾವು ತಗೊಂಡ್ರೆ ನನಗನ್ಸುತ್ತೆ ಎಲ್ಲೋ ಒಂದು ಕಡೆ ಶಾಪ ಅದು. ಕಷ್ಟ ಸುಖವನ್ನು ಮಾತಾಡದೇ ಇರುವಂಥ MLA ಅದ್ರ ಬಗ್ಗೆ ಮಾತಾಡಲೇಬಾರ್ದು, ಅದ್ರ ಬಗ್ಗೆ ಏನೂ ಎತ್ತಬಾರ್ದು. ನೀವೇನಿದ್ರು ಕೂಡ BBMP ಅಧಿಕಾರಿಗಳಿಂದನೇ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಹತ್ರ ತೊಗೊಳ್ಳಿ ಸಮಾಧಾನ, ಡಿಪಾರ್ಟ್ಮೆಂಟ್ ಮೇಸ್ತ್ರಿ ಹತ್ರ ತೊಗೊಳ್ಳಿ ಸಮಾಧಾನ. ಯಾಕೆಂತೇಳಿದ್ರೆ ಅವರು ನಿಮ್ಮ ಜೊತೆ ಕೆಲಸ ಮಾಡೋವಂಥವ್ರು. MLAಗಳು ಸ್ಕೋಪ್ ತೋರಿಸ್ಕೊಳ್ಳೋಕ್ಕೆ ನಿಮಗೆ ಆರ್ಡರ್ ಕಾಪಿ ಕೊಡೋ ಥರ ಸಂಬಳ ಜಾಸ್ತಿ ಆಗಿದೆ ಅಂತ ಮಾತಾಡೋದು ಸುಮ್ಮನೆ ಎಲ್ಲ ಬೂಟಾಟಿಕೆ ಇದು. ಅದರಿಂದ ಎಲ್ಲ ಪೌರ ಕಾರ್ಮಿಕರು ದಯವಿಟ್ಟು ನೀವು MLA ಕಡೆಯಿಂದ ತೊಗೋಬೇಡ್ರಿ, ಆಫೀಸರ್ ಕೈಯಿಂದ ತೊಗೊಳ್ರಿ. ಒಂದು ಎರಡನೇದು ಬಂದ್ಬಿಟ್ಟು ಈಗ ಎಲೆಕ್ಷನ್ ಆಗ್ತೈತೆ, ಅದು BBMP workers ಯೂನಿಯನ್ನು ಆಗುತ್ತೆ. ಆ ಯೂನಿಯನ್ ಏನಾಗುತ್ತೆ ಅಂದರೆ, ಮೊದಲು ಕಾಯಂ ಪೌರ ಕಾರ್ಮಿಕರು ಮಾತ್ರ ವೋಟ್ ಹಾಕ್ತಾಯಿದ್ರು. ಈಗ ಯಾರು ಕಾಯಂ ಆಗಿದ್ದಾರೋ ಅವ್ರಿಗೂ ಅಧಿಕಾರ ಸಿಗುತ್ತೆ. ದಯವಿಟ್ಟು ಪೌರ ಕಾರ್ಮಿಕರೇ ಲೀಡ್ರಾಗಿ, ನೀವು ಸಂಘ ಸಂಸ್ಥೆಯಲ್ಲಿ ಸೇರಿಕೊಂಡು ಅವ್ರನ್ನ ಲೀಡ್ರ್ ಮಾಡೋದಲ್ಲ, ಪೌರ ಕಾರ್ಮಿಕರೇ ಲೀಡ್ರ್ ಆಗಬೇಕು. ಯಾಕೆಂದರೆ ಪೌರ ಕಾರ್ಮಿಕರ ಕಷ್ಟ ಪೌರ ಕಾರ್ಮಿಕರಿಗೆ ಗೊತ್ತು. ಲೀಡ್ರ್ ಆಗಿರೋರಿಗೆ ಅವ್ರಿಗೂ ಅಧಿಕಾರಿಗಳ ಹತ್ರ ಮಾತಾಡೋದು ಗೊತ್ತೇ ಹೊತ್ತು ಕಷ್ಟ ಸುಖದ ಬಗ್ಗೆ ಗೊತ್ತಿಲ್ಲ. ದಯವಿಟ್ಟು ಈಗ ಕಾಯಂ ಆಗಿದ್ದೀರಿ, ತುಂಬ ಒಳ್ಳೆಯದು. ನಿಮಗೂ ಕೂಡ ಈಗ ವೋಟ್ ಅಧಿಕಾರ ಸಿಗುತ್ತೆ. ಈಗ ನಿನ್ನೆ ಮನೆಗೆ ನಾವು ಮುಗಿದೋಗಿರ್ಬೇಕು. ಹಳೆ ನಾಮಿನೇಟೆಡ್ ಏನಾಗಿದ್ರು ಆ ಸಂಘದವರು ಅವ್ರದ್ದು ಆಗೋಗ್ಬಿಟ್ಟಿದೆ ಅವಧಿ. ಅವಧಿ ಆದಮೇಲೆ ನಿಮ್ಮ ಕಾಯಂ ಆಗಿರೋದ್ರಲ್ಲಿ ಎಲೆಕ್ಷನ್ ವೋಟು ನಿಮಗೂ ಪವರ್ ಬರುತ್ತೆ. ಆ ವೋಟ್ ಪವರ್ ಬಂದಾಗ ಸರಿಯಾದ ವ್ಯಕ್ತಿನ, ಸೂಕ್ತವಾದ ವ್ಯಕ್ತಿನ ಆಯ್ಕೆ ಮಾಡಿರಿ. ಲಂಚ ತಿನ್ನೋರು, ಮೋಸ ಮಾಡೋರು, ಬೇರೆ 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 ಅವರ ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಕಾರ್ಮಿಕರನ್ನ ಅಡ್ಡ ಇಟ್ಕೊಂಡು ಆಟೋಗಳು ಹಾಕೋದು, MC gang ತಗೊಳ್ಳೋದು, ಟೆಂಡರ್ ತಗೊಳ್ಳೋದು, ಆಟೋಗಳು ಹಾಕೋದು, ಈ ಕೆಲಸ ಮಾಡುವಂಥ ಲೀಡ್ರ್ಗಳ ಜೊತೆ ಹೋಗಬೇಡಿ ದಯವಿಟ್ಟು. ಆಮೇಲೆ ಬಾತ್ರೂಮ್ಗಳು ಕೇಳ್ತಾರೆ, ಬಾತ್ರೂಮ್ಗಳು ನಮ್ಮವ್ರಿಗೆ ಬೇಕು, ನನಗೆ ಬೇಕು ಅಂದ್ಬಿಟ್ಟು. ಅಂಥ ಲೀಡ್ರ್ಗಳು ನಮಗೆ ಬೇಕಾಗಿಲ್ಲ. ಪೌರ ಕಾರ್ಮಿಕರೇ ಲೀಡ್ರ್ಗಳಾಗಬೇಕು, ಪೌರ ಕಾರ್ಮಿಕರೇ ವೋಟ್ಗಳಾಕಬೇಕು, ಪೌರ ಕಾರ್ಮಿಕರನ್ನೇ ಆಯ್ಕೆ ಮಾಡಬೇಕಂತೇಳಿ ಎಲ್ಲ DPS ಪೌರ ಕಾರ್ಮಿಕರು ಇವತ್ತೇನು ಕಾಯಂ ಆಗಿದ್ದೀರಲ್ಲ, ಆ ಪೌರ ಕಾರ್ಮಿಕರಿಗೆಲ್ಲ ಒಳ್ಳೇದಾಗಲಿ. ಆಮೇಲೆ KK list ಅದು ಮತ್ತು ಸಿಂಧುತ್ವದಿದೆ, ಅದು ಗೊಂದಲ ಇದೆ, ಏನೋ ಇನ್ನೊಂದು ಸಲ ಮಾತಾಡೋಣ. ಈಗ ಬಿಬಿಎಂಪಿ ಆಯುಕ್ತರಿಗೆ ಲೆಟ್ರ್ ಕೊಟ್ಟಾದ್ಮೇಲೆ ಯಾವುದೋ ಸಿಂಧುತ್ವ ಮಾಡಬೇಕಂತಿತ್ತು, ಅದೆಲ್ಲ ಕ್ಯಾನ್ಸಲ್ ಆಗಿ ಈಗ ಬಿಬಿಎಂಪಿಯಿಂದ ವತಿಯಿಂದ, ಸರ್ಕಾರ ವತಿಯಿಂದ ನಾವು ಮಾಡ್ತಾಯಿದ್ದಾರೆ. ನಿಮಗೆಲ್ಲರೂ ಒಳ್ಳೇದಾಗುತ್ತೆ. 30,000 ಕೇಳಿದವರು, 40,000 ಕೇಳಿದವರು, 50,000 ಕೇಳಿದವರು ಎಲ್ಲರೂ ನೆಗೆದು ಬಿದ್ದರು. ಈಗ ಅವ್ರು ಯಾರು ನಿಮ್ಮನ್ನು ದುಡ್ಡು ಕೇಳೋಂಗಿಲ್ಲ. ಯಾರಾದರೂ ಇನ್ನು ಮುಂದೆ ದುಡ್ಡು ಕೇಳೋಕೆ ಬಂದರೆ ಪೊಲೀಸ್ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಹಿಡ್ಕೊಟ್ಬಿಟ್ರಿ ಅಷ್ಟೇ. ಯಾರಿಗೂ 1 ರೂಪಾಯಿ, ಒಂದು ನಯ್ಯ ಪೈಸಾ ಕೊಡೋಂಗಿಲ್ಲ. ನಿಮಗೆಲ್ಲ ಒಳ್ಳೇದಾಗಲಿ. ಕಾಯಂ ಆಗಿದೆ. ನಿಮ್ಮ ಮಕ್ಕಳ ಮತ್ತು ನಿಮ್ಮ ಕುಟುಂಬವನ್ನು ಪೋಷಣೆ ಮಾಡಬೇಕಂತೇಳಿ, ಎಲ್ಲ ಆರೋಗ್ಯವಾಗಿರ್ಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್.